ಆಕರ್ಷಣೆಯ ನಿಯಮ, ಲಾ ಆಫ್ ಅಟ್ರಾಕ್ಷನ್, ಅದು ಏಕೆ ಮತ್ತು ಹೇಗೆ ಮತ್ತು ಯಾವ ರೀತಿ ಕೆಲಸ ಮಾಡುತ್ತದೆ ಎಂದು ಇವತ್ತಿಲ್ಲಿ ವಿಚಾರಿಸೋಣ. ಹಾಯ್, ನಾನು ಶ್ರುತಿ, milluLOA ನನ್ನ ಚಾನೆಲ್. ನನ್ನನ್ನು ಫಾಲೋ ಮಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಆಕರ್ಷಣೆಯ ನಿಯಮ, ನೀವು ಈ ಪದವನ್ನು ಹಲವು ಬಾರಿ ಕೇಳಿರಬಹುದು. ಕೆಲವರು ಇದು ಕೇವಲ ಪಾಸಿಟಿವ್ ಥಿಂಕಿಂಗ್ ಅಂತಾರೆ, ಕೆಲವರು ಇದು ಮಾಯೆ ಅಂತಾರೆ, ಕೆಲವರು ನಂಬೋದೇ ಇಲ್ಲ. <laughs> ಆದರೆ ಸತ್ಯ ಏನೆಂದು ನಾನು ಹೇಳ್ತೀನಿ, ಆಕರ್ಷಣೆಯ ನಿಯಮ ಯಾವಾಗಲೂ ಕೆಲಸ ಮಾಡುತ್ತದೆ. ನೀವು ನಂಬಿದ್ರು ನಂಬಿಲ್ಲ ಅಂದ್ರೂ ಅದು ಗುರುತ್ವಾಕರ್ಷಣೆಯಂತೆ ಸದಾ ಕೆಲಸ ಮಾಡುತ್ತದೆ. ಹಾಗಾದರೆ ಇನ್ನಷ್ಟು ತಿಳಿಯೋಣ ಬನ್ನಿ. ಆಕರ್ಷಣೆಯ ನಿಯಮ ಎಂದರೇನು? ಸರಳವಾಗಿ ಹೇಳಬೇಕಾದ್ರೆ, ನೀವು ಯಾವುದರ ಮೇಲೆ ಫೋಕಸ್ ಮಾಡ್ತೀರೋ ಅದನ್ನೇ ನಿಮ್ಮ ಜೀವನಕ್ಕೆ ಆಕರ್ಷಿಸ್ತಾ ಹೋಗ್ತೀರಾ. ನಿಮ್ಮ ಆಲೋಚನೆ, ಭಾವನೆ, ನಂಬಿಕೆ ಇವೆಲ್ಲವೂ ಮ್ಯಾಗ್ನೆಟ್ ಇದ್ದಂತೆ, ಅದೊಂದು ಅಯಸ್ಕಾಂತ. ನೀವು ಯಾವ ಎನರ್ಜಿ ಕಳಿಸುತ್ತೀರೋ ಅದನ್ನೇ ಅಟ್ರಾಕ್ಟ್ ಮಾಡ್ತಾ ಹೋಗುತ್ತೆ. ಅಂದರೆ ಅದನ್ನೇ ವಿಶ್ವ ನಿಮಗೆ ಹಿಂದಿರುಗಿಸುತ್ತವೆ. ಸಮಸ್ಯೆಗಳ ಮೇಲೆ ಫೋಕಸ್ ಮಾಡಿದರೆ ಇನ್ನಷ್ಟು ಸಮಸ್ಯೆಗಳು ಎದುರಾಗುತ್ತವೆ. ಪರಿಹಾರಗಳ ಮೇಲೆ ಫೋಕಸ್ ಮಾಡಿದರೆ ಇನ್ನಷ್ಟು ಅವಕಾಶಗಳ ಬಾಗಿಲು ತೆರೆಯುತ್ತಾ ಹೋಗುತ್ತವೆ. ಇದು ಕೇವಲ ಆಸೆ ಅಲ್ಲ, ಇದು ನಿಮ್ಮ ಆಲೋಚನೆ, ಭಾವನೆ ಮತ್ತು ಕ್ರಿಯೆಗಳನ್ನು ಏನು ಎಂದು ತಿಳಿದು ನೀವು ಬಯಸೋ ದಾರಿಗೆ ಸರಿಹೊಂದಿಸೋದು. ಇದು ಹೇಗೆ ಕೆಲಸ ಮಾಡುತ್ತದೆ? ಆಲೋಚನೆಗಳು ಸಂದೇಶ ಕಳಿಸುತ್ತವೆ. ನೀವು ಯೋಚಿಸುವ ಪ್ರತಿ ಯೋಚನೆ ಒಂದು ಎನರ್ಜಿ. ಅದನ್ನು ಪುನರಾವರ್ತಿಸಿದ್ರೆ ಅದು ಬದಲಾಗುತ್ತೆ. ಭಾವನೆಗಳ ಶಕ್ತಿ ಹೆಚ್ಚಿಸುತ್ತದೆ. ಸಂತೋಷ, ಕೃತಜ್ಞತೆ, ಉತ್ಸಾಹ ಇದ್ದರೆ ಅದು ನಿಮ್ಮ ಆಲೋಚನೆಗೆ ಪಾಸಿಟಿವ್ ಶಕ್ತಿ ಕೊಡುತ್ತೆ. ಭಯ, ಕೋಪ, ಚಿಂತೆ ಇದ್ದರೆ ಅದು ನೆಗೆಟಿವ್ ಶಕ್ತಿ ಕೊಡುತ್ತೆ. ವಿಶ್ವ ಪ್ರತಿಕ್ರಿಯಿಸುತ್ತದೆ. ಹಾಗೆ ಆಲೋಚಿಸಿದ ಹಾಗೆ ಆಕರ್ಷಣೆ ಮಾಡುತ್ತವೆ. ಉತ್ತಮ ವೈಬ್ರೇಷನ್ ಉತ್ತಮ ಅನುಭವ ಅನುಭವ ಕೆಟ್ಟ ವೈಬ್ರೇಷನ್ ಕೆಟ್ಟ ಅನುಭವ. ನಂಬಿ ನಂಬಿಕೆಗಳು ಫಿಲ್ಟರ್ ಆಗುತ್ತವೆ. ಒಳಗೆ ನೀವು ನಾನು ಯೋಗ್ಯ ಅಲ್ಲ ಅಂತ ನಂಬಿದರೆ ಅವಕಾಶಗಳು ಬಂದರೂ ತಡೆಯುತ್ತವೆ. ನಾನು ಅರ್ಹ ಅಂತ ನಂಬಿದರೆ ಬಾಗಿಲುಗಳು ತೆರೆಯುತ್ತವೆ. ಕ್ರಿಯೆಗಳು ಅಗತ್ಯ.
ಕೇವಲ ಯೋಚನೆ ಸಾಕಾಗೋದಿಲ್ಲ, ಬಯಸಿದ ದಾರಿಗೆ ಅನುಗುಣವಾಗಿ ಕ್ರಮ ತೆಗೆದುಕೊಳ್ಳಬೇಕು. ಉದಾಹರಣೆಗೆ, ಉತ್ತಮ ಆರೋಗ್ಯ ಬಯಸಿದ್ರೆ ನಾನು ಆರೋಗ್ಯವಂತ ಅಂತ ಯೋಚಿಸಬೇಕು. ಆ ಭಾವನೆಯಲ್ಲಿ ನೀವು ಜೀವಿಸಬೇಕು ಹಾಗೂ ಅನುಭವಿಸಬೇಕು. ಜೊತೆಗೆ ಒಳ್ಳೆಯ ಆಹಾರ, ವ್ಯಾಯಾಮ, ಶಾಂತಿ ಕೂಡ ಮಾಡಬೇಕು. ದಿನನಿತ್ಯದ ಉದಾಹರಣೆ, ನೀವು ಬೆಳಿಗ್ಗೆ ಎದ್ದೊಡನೆ ಇವತ್ತು ತುಂಬ ಸುಸ್ತಾಗುತ್ತೆ ಅಂತ ಯೋಚಿಸಿದ್ರೆ ಆ ದಿನವಿಡೀ ಅದೇ ರೀತಿ ಇರುತ್ತೆ. ನೀವು ಆ ಭಾವನೆಯನ್ನು ಅಟ್ರಾಕ್ಟ್ ಮಾಡ್ತಾ ಹೋಗ್ತೀರಾ. ನಿಮ್ಮ ಎನರ್ಜಿ ಸುಸ್ತು ಎಂಬ ಸಂದೇಶ ಕೊಡುತ್ತೆ. ದಿನಪೂರ್ತಿ ಇನ್ನಷ್ಟು ಸಮಸ್ಯೆಗಳು, ಕೋಪ, ಅಸಮಾಧಾನ ಎದುರಾಗುತ್ತಾ ಹೋಗುತ್ತವೆ. ಆದರೆ ನೀವು ಬೆಳಗ್ಗೆ ಎದ್ದು ಇವತ್ತು ಚೆನ್ನಾಗಿದೆ ಅಂತ ಯೋಚಿಸಿದ್ರೆ ನೀವು ಪಾಸಿಟಿವ್ ಆಗಿರ್ತೀರ. ನಿಮ್ಮ ಎನರ್ಜಿ ಶಾಂತಿಯಾಗಿರುತ್ತೆ. ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಸಂತೋಷ, ಸಹಕಾರ, ಉತ್ತಮ ಅನುಭವ ಸಿಗುತ್ತದೆ. ದಿನೇ ಇದನ್ನೇ ಯೋಚನೆ ಮಾಡಿ. ಅದರ ಎನರ್ಜಿ ಬದಲಾಯಿಸುವುದು ನಿಮ್ಮ ಕೈಯಲ್ಲಿದೆ. ಫಲಿತಾಂಶವೂ ಬದಲಾಗುತ್ತಾ ಹೋಗುತ್ತೆ. ಇದೇ ಆಕರ್ಷಣೆಯ ನಿಯಮ. ದಿನನಿತ್ಯದಲ್ಲಿ ನಾವು ಹೇಗೆ ಬಳಸೋಣ? ಅಫರ್ಮೇಷನ್. ನೀವು ಬಯಸೋದನ್ನೇ ಈಗಾಗಲೇ ಸತ್ಯ ಅಂತ ಹೇಳಿ. ಉದಾಹರಣೆಗೆ, ನಾನು ಆರೋಗ್ಯವಂತ, ನಾನು ಸಮೃದ್ಧಿ ಹೊಂದಿದ್ದೇನೆ, ನಾನು ಪ್ರೀತಿಸಲ್ಪಟ್ಟಿದ್ದೇನೆ. ಹಾಗೆ ಕೃತಜ್ಞತೆ ಹೇಳುತ್ತಾ ಹೋಗಿ. ಪ್ರತಿದಿನ ನೀವು ಹೊಂದಿದ್ದಕ್ಕೆ ಧನ್ಯವಾದಿಸಿ. ಧನ್ಯವಾದದಿಂದ ಆಶೀರ್ವಾದಗಳು ಹೆಚ್ಚುತ್ತವೆ. ವಿಜುವಲೈಸೇಷನ್. ಕಣ್ಣು ಮುಚ್ಚಿ ನಿಮ್ಮ ಕನಸನ್ನು ಕಾಣುತ್ತಾ ಹೋಗಿ. ಕನಸಿನ ಜೀವನವನ್ನು ಚಿತ್ರಿಸಿಕೊಳ್ಳಿ. ಈಗಾಗಲೇ ಬದುಕಿದಂತೆ ಅನುಭವ ಪಡಿ. ಮೈಂಡ್ಫುಲ್ನೆಸ್. ನಿಮ್ಮ ಯೋಚನೆಯನ್ನು ಗಮನಿಸಿ. ನೆಗೆಟಿವ್ ಥಾಟ್ಸ್ ಬಂದಾಗ ಪಾಸಿಟಿವ್ ಯೋಚನೆಗೆ ಬದಲಾಯಿಸಿಕೊಳ್ಳಲು ಪ್ರಯತ್ನಿಸಿ. ಅನುಗುಣವಾದ ಕ್ರಿಯೆ. ಇವುಗಳನ್ನೆಲ್ಲ ನೀವು ಸಣ್ಣ ಸಣ್ಣ ಪುಟ್ಟ ಹೆಜ್ಜೆಗಳೊಂದಿಗೆ ತೆಗೆದುಕೊಳ್ಳಿ. ಬಯಕೆಗೆ ತಕ್ಕಂತೆ ಕ್ರಮ ಮಾಡಿಕೊಳ್ಳಿ. ನಿಮ್ಮ ಜೀವನ ಸದಾ ಬದಲಾಗುತ್ತದೆ. ಜನರು ಏಕೆ ವಿಫಲರಾಗುತ್ತಾರೆ? ಬಹಳ ಜನ ಆಕರ್ಷಣೆಯ ನಿಯಮ ಕೆಲಸ ಮಾಡೋದಿಲ್ಲ ಅಂತಾರೆ. ಆದರೆ ಸತ್ಯ ಏನು ಗೊತ್ತಾ? ಅದು ಅಫರ್ಮೇಷನ್ ಹೇಳ್ತಾರೆ, ಆದರೆ ನಂಬೋದಿಲ್ಲ. ಮುಖದಲ್ಲಿ ನಗು ಇಡ್ತಾರೆ, ಆದರೆ ಒಳಗೆ ಭಯ ಇರುತ್ತೆ. ನಾನು ಸಮೃದ್ಧ ಅಂತಾರೆ, ಆದರೆ ಒಳಗೆ ನಾನು ಬಡವ ಅಂತ ಬಯಸುತ್ತಾರೆ. ವಿಶ್ವ ನಿಮ್ಮ ಮಾತುಗಳನ್ನು ಕೇಳೋದಿಲ್ಲ, ಅದು ನಿಮ್ಮ ಎನರ್ಜಿಯನ್ನು ಮಾತ್ರ ಕೇಳುತ್ತದೆ. ದೊಡ್ಡ ಶಕ್ತಿ. ಆಕರ್ಷಣೆಯ ನಿಯಮ ಮಾಯೆ ಅಲ್ಲ, ಅದು ಕೂತು ಕನಸು ಕಾಣೋದಿಲ್ಲ, ಅದು ನೀವು ಬಯಸಿದ ವ್ಯಕ್ತಿಯಾಗುವುದು.
ನಿಮ್ಮ ಮನಸ್ಸು, ಹೃದಯ ಮತ್ತು ಕ್ರಿಯೆಗಳು ಒಂದಾಗಿ ಕೆಲಸ ಮಾಡಿದರೆ ನೀವು ಹಿಂಬಾಲಿಸೋದಿಲ್ಲ. ಅವಕಾಶಗಳು, ಪ್ರೀತಿ, ಆರೋಗ್ಯ, ಹಣ ಎಲ್ಲವೂ ನಿಮ್ಮ ನಿಮ್ಮತ್ತ ಹರಿಯುತ್ತಾ ಹೋಗುತ್ತವೆ. ಕೊನೆಯದಾಗಿ ಒಂದು ಮಾತು, ಇದಕ್ಕಾಗಿ ನೀವು ಪ್ರತಿದಿನ ಏನು ಮಾಡಬೇಕು? ಇಂದು ನಾನು ಯಾವ ಸಂದೇಶ ಕಳಿಸುತ್ತಿದ್ದೇನೆ ಎಂದು ನಿಮ್ಮನ್ನು ನೀವು ಕೇಳಿಕೊಳ್ಳಿ. ಒಳ್ಳೆಯ ಸಂದೇಶವನ್ನು ಕಳುಹಿಸುತ್ತಾ ಹೋಗಿ. ಯಾಕಂದರೆ ನಿಮ್ಮ ಎನರ್ಜಿ ಸುಳ್ಳಾಗೋದಿಲ್ಲ, ಅದು ನಿಮ್ಮ ನಿಜ ತೋರಿಸುತ್ತದೆ. ನೀವು ಶಾಂತಿ, ಸಮೃದ್ಧಿ, ಪ್ರೀತಿ, ಯಶಸ್ಸು ಬಯಸಿದರೆ ಇದನ್ನು ಮೊದಲು ನಿಮ್ಮೊಳಗೆ ನಿರ್ಮಿಸಿ. ನಂತರ ವಿಶ್ವ ಅದನ್ನೇ ನಿಮ್ಮ ಜೀವನಕ್ಕೆ ಹಿಂತಿರುಗಿಸುತ್ತದೆ. ಧನ್ಯವಾದಗಳು ಕೇಳಿದ್ದಕ್ಕೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳೊಂದಿಗೆ ಹಂಚಿಕೊಳ್ಳಿ. ಇನ್ನಷ್ಟು ಶಕ್ತಿಶಾಲಿ ವಿಡಿಯೋಗಳಿಗಾಗಿ ನನ್ನ ಜೊತೆ ಇರಿ. ಧನ್ಯವಾದಗಳು.